ಅದಕ್ಕವ ಅದಕ್ಕೆ ಕೂಗಾಡ್ತಿದ್ರಲ್ಲ. ಅಯ್ಯೋ ಅದೆಲ್ಲೋ ಗಂಡು ನೋಡ್ಕೊಂಬಂದಿದ್ದಾನಂತೆ ಕಣೋ ನಿಮ್ಮ ಅಣ್ಣ. ಅದೇ ಬಾಮ ಇದೆ ಅವ್ರು ಎಷ್ಟು ಊರಲ್ಲಿ ಏನು ಕೆಲಸ ಇದ್ದಾನಂತೆ? ಏನು ಕೆಲಸ ಇದ್ದಾನು? ಯಾವ ಕೆಲಸವೂ ಇಲ್ಲ, ಕೆಮ್ಮೂ ಇಲ್ಲ, ಕೂಲಿಗೆ ಹೋದಾನಂತೆ. ನೋಡವ ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಾನು. ಕೂಲಿ ಮಾಡೋರು ಮಾಡೋಣಂತ ನನ್ನ. ಅವನು ಸರಿಯಾಗಿ ಅವನ ಕಣ, ಸರಿಯಾಗಿ ಬುದ್ಧಿ ಕಲ್ತಾನೆ. ಏಕೆ ಖರ್ಚು ಮಾಡ್ಬೇಕಲ್ಲ ಅಂದ್ಬಿಟ್ಟು ಯಾವ ಥರ ಬುದ್ಧಿ ಕಲ್ತಾನೆ ನೋಡು. ಮಗ ನಾನು ಹೇಳ್ತೀನಿ ಕೇಳು, ಇವನು ಯಾವತ್ತಿದ್ರು ಮಾಡೋಣಲ್ಲ ಸರಿಯಾ? ಸುಮ್ಮನೆ ಈಗ ಹುಡುಗನ ಒಳ್ಳೆನಂತೆ, ಸುಮ್ಮನೆ ಆಗ್ಬಿಟ್ಟತ್ತಾಗ ನಿಮ್ದೇ ಇರೋದ್ ಕಲಿ ನೀನು. ಅಲಕನವ ಕೂಲಿ ಮಾಡಂಗೆ ಆಗ್ಬಿಟ್ಟ ಮೇಲೆ ನಾನು ನಾನು ಕೂಲಿಗೆ ಹೋಗೋಣ ಅವನ ಜೊತೆಲಿ. ಸರಿಯಾಗಿ ಹೇಳ್ತಾ ಇದ್ದೀನಿ ನೀನುವೇ. ಸುಮಾರು ಇರೋರು ಮಾಡಕ್ಕೆ ಹೇಳು. ಯಾರು ಮಾಡ್ಕೊಂಡಾರು, ಯಾರನ್ನೇ ಮಾಡ್ಕೊಂಡಾರು? ಒಳ್ಳೆ ದಡ್ ದಡ್ಗಾಡ್ತೀಯಲ್ಲ ನೀನು. ಅಲ್ಲ ನಿಂಗೇನು ಬುದ್ಧಿ ಇಲ್ಲ ನಿನಗೆ? ಯಾರು ಮಾಡ್ಕೊಳಕಿಲ್ಲ ಕಣವ. ಈಗ ಮದುವಾಗ ಹೋಗಿ ಒಂದು ದಿವಸ ಗಂಡ ಮನೆ ದುಡ್ಡು ಬಂದವಳನ್ನ ಅಷ್ಟು ಸುಲಭವಾಗಿ ಅನುಕೂಲಸ್ಥರು ಮಾಡ್ಕೊಬಿಟ್ಟಾರ. ಏನೋ ಸುಮಾರಾಗಿ ಹುಡುಗ ಒಳ್ಳೆನಂತರ ತಗೆ ಆಗ್ಬಿಟ್ಟು ಹೋಗತ್ತೆ ಕಡ್ದಿ. ಇನ್ನೇನು ಮಾಡಿಯೆ? ಏನು ನಿಮ್ಮ ಅಪ್ಪ ಭಾಳ ಕೋಪ ಮಾಡ್ಕೊಬಿಟ್ಟವನೇ. ನೀವು ಒಪ್ಪತಕ್ಕ ಮಾಡಿದ್ಕೆ ಹಿಂಗೆಲ್ಲ ಆಯ್ತಲ್ಲ, ಇನ್ನೇನಾಗಬೇಕು ಹಂಗೆ ಹಿಂಗೆ ಅನ್ಕೊಂಡು ಏನು ಜಾಸ್ತಿ ಒದ್ದಷ್ಟು ನಮಗ ಎದೆ ಮೂಳೆ ನೋವು ಹೊತ್ಕೊಬಿಟ್ಟದೆ ಕಣೆ. ಹಂಗೆ ಹೊಟ್ಟೆ ಉರ್ಸ್ತಾ ಕುಂತಾನೆ ನನ್ನ. ಹಾಂ ಹಂಗೆ ನನಗೆ ಕಿರ್ಕುಳ ಕೊಡ್ತಾ ಕುಂತಾನೆ ನನಗೆ. ಸುಮ್ಮನೆ ನೀನು ಮದುವೆ ಆಗ್ಬಿಟ್ಟು ಹೋಗವ ಕಡ್ದಿ. ಈ ಮುಂಡೆ ಮಕ್ಳು ಇವರು ಇವ್ರನ್ನ ಹಚ್ಕೊಂಡ್ರೆ ಆಮೇಲೆ ಅವನು ಇಲ್ಲ, ಅವನು ಸಿಗಕ್ಕಿಲ್ಲ. ಆಮೇಲೆ ಎಲ್ಲರೂ ಗತ್ಕೆಟ್ಟೋದಾರು ಇನ್ನೂ ಗತ್ಕೆಟ್ಟೋದಾರು ಮಾಡ್ಕ ಮದುವೆ ಆಗ್ಬೇಕಾಯ್ತದ ನೀನು. ಹೋಗು ಸುಮ್ಮನೆ ಮದುವೆ ಆಗ್ಬಿಟ್ಟು ಒಳ್ಳೆ ಹುಡುಗನಂತೆಲ್ಲ ತೆಗೆ ಹಂಗೆ ಒಪ್ಕೊಂಡವನೇ ಆಗ್ಬಿಟ್ಟಿರೋಗು. ಹಂಗಲ್ಲ ಕಣವ, ನಾನು ಎಷ್ಟು ಕನ್ಸು ಕಟ್ಕೊಂಡಿದ್ದಾನೋ. ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಸಿಟಿಲಿರ್ಬೇಕು ಒಳ್ಳೆ ಜೀವನ ನಡೆಸ್ಬೇಕು ಅಂತ ಎಷ್ಟು ಆಸೆ ಆಗಿದ್ನೋ ನಾನು. ನೋಡು ಅಣ್ಣನಿಗೆ ಕನ್ನಿ ಕಣ್ಣ ಇಲ್ವಲ್ಲವ. ಏನು ಬೇರೆ ತನ ನೋಡಿ ಮಾಡ್ಬೋದಾಗಿತ್ತು, ಅಚ್ಚುಕಟ್ಟಾಗಿರ್ತಾವು. ಅಯ್ಯೋ ಎಲ್ಲ ಕಡೆ ವಿಚಾರಿಸೋಣಂತೆ ಕಣವ, ಎಲ್ಲೂ ಒಪ್ತಿಲ್ವಂತೆ, ಎಲ್ಲೂ ಒಪ್ತವದಕ್ಕೆ ಅವು ಭಾವನೆ ಏನೋ ಹೇಳಿದನಂತೆ. ಹ್ಞೂ ಹೋಗತ್ತಾಗಿ ನೀನು ಮಾಡೋಕ್ಕಾಗಿಲ್ಲ ಮಗ. ನಿಮ್ಮ ಅಪ್ಪ ಭಾಳ ಕೋಪವಾಗವನೆ. ಈಗ ಸುಮ್ಮನೆ ಅವನ ಕೆಣಿಕೊಂಡು ಕೆಣಿಕೊಂಡು ಹೋಗಿ ಒಡ್ಸ್ಕೊಳಕ್ಕಾಯ್ಕಿಲ್ಲವ. ಸುಮ್ಮನೆ ನನ್ನ ಅಭಿಪ್ರಾಯಕ್ಕೆ ನೀನು ಅಲ್ಲಿಗೆ ಮದುವಾಗ ಹೋಗೋದೇ ಸರಿ ಅನಿಸ್ತದೆ ಕಣ್ ಮಗ. ಹೋಗತ್ತಾಗೆ ಹಂಗೋ ಬಡಭಕ್ತಿ ಇರೋಗತ್ತಾಗೆ ಏನು ಮಾಡಿಯೇ? ನಾನುವೇ ಆಸೆ ಮಾಡ್ತೀನಿ ನನ್ನ ಮಗಳನ್ನ ಒಳ್ಳೆ ಅನುಕೂಲವಾಗಿರೋರ್ ಮನೆಗೆ ಸೇರಿಸ್ಬೇಕು, ನನ್ನ ಕಣ್ಣಲ್ಲಿ ನಕರಾಗ್ಲು ಅಚ್ಚುಕಟ್ಟಾಗಿರೋದು ನೋಡಬೇಕು ಅಂತ ಆಸೆ ಮಾಡಿದೆ. ಏನು ಮಾಡಿಯವ? ಆ ಮನೆ ಬರೋ ಸರಿ ಇಲ್ವಲ್ಲ, ಹೋಗು ನೀನು. ನಿಮ್ಮ ಅಪ್ಪನ ನನ್ನ ಮಾತು ಕೇಳಕ್ಕಿಲ್ಲ, ನಿಮ್ಮ ಅಣ್ಣನ ಮಾತು ಕೇಳಕ್ಕಿಲ್ಲ, ಆಯಿತಾ? ಸುಮ್ಮನೆ ಮಾತಾಡೋ ಉಪಯೋಗವೂ ಇಲ್ಲ. ಸುಮ್ಮನೆ ನೀನು ನಾನು ಹೇಳ್ದಷ್ಟು ಕೇಳು ಮಗಳೇ, ನೀನು ತಲೆಗೆಡ್ಸ್ಕೊಬೇಡ. ಸುಮ್ಮನೆ ಇರೋದು ಕಲಿಯವು. ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರಕತ್ತೆ. ಏನೋ ನೀನು ಹಣೆ ಬರ್ದ ಬರ್ದಿರೋದು ಯಾರು ತಪ್ಪಿಸಕ್ಕಾದದ್ದು? ಏನೋ ಹುಡುಗ ಒಳ್ಳೆನಂತದ್ದು ಒಂದೇ ಈ ಸತಿ, ಇನ್ನೇನೂ ಇಲ್ಲ. ಅಲ್ಲೋ ಹೂವು ಇಲ್ಲಿ ಒತ್ತಕೊಂಡು ಹೋಗು, ಅತ್ತೆ ಮಾವನ ಕಾಟ ಇರಕ್ಕಿಲ್ಲ. ಹೆಂಗೋ ನಿಮ್ಮದೇ ಇರೋದು ಕಲಿಯವ ನೀನು. ಜಾಸ್ತಿ ತಲೆಗೆಲೆಗೆ ಇಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಆಯಿತಾ? ನಾನು ನೋಡ್ಕೋ, ಅವ್ನು ಒಪ್ಪತಕ್ಕಾದ್ರು ನಾನು ಅವ್ನು ಕೂಡ ಸಂಸಾರ ಮಾಡೋದು ಕೇಳು. ನಾನು ಒಪ್ಪುದ್ದಿ ನಾನು ಇಷ್ಟಪಟ್ಟು ಮದುವೆ ಆದ್ರೆ ಮಾತ್ರ ನಾನು ಅವ್ನು ಕೊಟ್ಟು ಸಂಸಾರ ಮಾಡೋದು. ಇಲ್ಲ ಅಂದರೆ ಬರೀ ನ್ಯಾಪಕ್ಕೆ ಅಷ್ಟೇ ನನ್ನ ಗಂಡಾಗಿರ್ಬೇಕಾಯ್ತದೆ, ತಿಳ್ಕೊಬಿಡು. ಅವ್ನು ಕೂಡ ನನ್ನ ಗಂಡ ಅಂತ ನಾನು ಮಾತಾಡ್ಸೋದು ಕೇಳು. ಸರಿ ಬಿಡು ನೀನುವೇ ಹಂಗ ಹಂಗನೇ ಅಲ್ಲ. ಮದುವಾಗದ ಯಾಕೆ ಸಂಸಾರ ಮಾಡ್ಕೊಂಡು ಜೀವನ ನಡ್ಸ್ಕೊಂಡು ಹೋಗಕ್ಕಲ್ವ? ಇದೆ ನಿಂಗೆ ಮಾತಾಡಿ ನೀನು ಮದುವೆಕ್ಕಿಂತ ಮುಂದಾಗೆ ನೀನು ಈಗ ಆಗಿರೋ ಸಾಕಾಕಿಲ್ಲ, ಇನ್ನೂ ಆಗಬೇಕು ನಿನಗೆ. ಸುಮ್ಮನೆ ಮುರುವದಿಂದ ಇರೋದು ಕಲಿ ನೀನು. ಯಾರು ಹೇಳಿದ್ರು ಅಷ್ಟೇ. ನಾನು ನಾನು ಇಷ್ಟಪಟ್ಟು ತಕ್ಕ ಮಾಡಿದ್ರೆ ಮಾಡ್ಬೋದು, ನನ್ಗೆ ಒಪ್ಕಾಗತ್ತಕ್ಕೆ ಇಲ್ವಾ? ಅವನು ಒಪ್ಪಿ ಮಾಡತ್ತಕ್ಕೆ ನಾನು ಅವ್ನು ಕೂಡ ಚೆನ್ನಾಗೂ ಇರಕ್ಕಿಲ್ಲ ನಾನು. ನೋಡ್ಕೊ, ನಾನೇನಂದೇನು ಬರೀ ನ್ಯಾಪಕ್ಕೆ ಮಾತ್ರ ನನ್ನ ಗಂಡ ಆಗಿರ್ತಾನೆ ಅಷ್ಟೇ. ಹಾಳ್ಗರಿ ಮುಂಡೆ ಮಗಳೇ, ಜೀವನ ಹಾಳು ಮಾಡ್ಕೋಬೇಡ. ಜೀವನ ಈಗಾಗಿರೋದು ಯಾಕೆ ಕೊಟ್ಟೋಗಿರೋದೇ ಸಾಕು, ಇನ್ನೂ ಹಾಳು ಮಾಡ್ಕೋಬೇಕು ಅನ್ಕೊಂಡಿದ್ಯಾ ನೀನು? ಗೊತ್ತಾಕಿಲ್ಲ ನಿನಗೆ? ಯಾಕೆ ಸೊಬ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು?
ಈಗ ನಾನು ಆಯ್ಕಿಲ್ಲ ಅಂತೆಲ್ಲ ಸುಮ್ಕಿರು, ಆಯ್ತೀನಿ ಮದುವೆ ಆಯ್ತೀನಿ ಕ ಸುಮ್ಕಿರು. ಅವ್ನು ಯಾರು ತೋರಿಸ್ಲಿ, ಬೀದಿ ಲೋಗೋ ಪಿಕ್ಸಿಗನ್ ತೋರಿಸ್ ನಾನು ಮದುವೆ ಆಯ್ತೀನಿ ಅಂತ ಹೇಳ್ತಾ ಇಲ್ವಾ? ಆಯ್ತೀನಿ ಬಿಡು. ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ ಇವನಿ ನಾನು. ನಿಮ್ಮ ಎದೆ ಮೇಲೆ ಬದಿ ಮೇಲೆ ಇರೋದಕ್ಕೆ ಹಿಂಗೆ ಆಡ್ತಾ ಇರೋದು ನೀವು. ಉಣ್ಬಾರ್ದು ಉಣ್ಕೊತಿದ್ನಲ್ಲ ನಾನು ಇಲ್ಲಿ ಒಂದು ಸೇರಕ್ಕೆ ಅನ್ವಾ, ಅದಕ್ಕೆ ನನ್ನ ಮೊದಲು ಕಟ್ಸ್ಬೇಕು ಅಂದ್ಬಿಟ್ಟು ಕಾಟಿ ಪೋಟಿ ನನ್ನ ಮಕ್ಳು ಕಟ್ಟಿ ಕಳಿಸ್ತಾ ಇದ್ರೇನೋ ನನಗೆ ಗೊತ್ತು. ಹೇಳ್ಬಿಡು ಒಪ್ಕೊಂಡವಳೆ ಮದುವೆಗೆ ಬರಕ್ಕೆ ಹೇಳು ಮದುವೆ ಗಂಡ ಅಂತ. ಅವನೇ ನೋಡ್ದತ್ತಾನೇನು ನಮ್ಗೆ ಇಷ್ಟವೇ ಇಲ್ವಲ್ಲ ಮದುವೆನೇ ಇಷ್ಟ ಇಲ್ವಲ್ಲ, ಗಂಡು ಬರೋದು ಬೇಡ, ನೇರವಾಗಿ ಮದುವೆನೇ ಮಾಡಕ್ಕೆ ಹೇಳ್ಬಿಡತ್ತಾಗೆ. ಅಂದ್ರೆ ಆತದ ನೀನು ಒಳ್ಳೆ ಸರಿ ಬಿಡು, ಮದುವೆ ಆದ್ಮೇಲೆ ಸಂಸಾರ ಮಾಡ್ಕೊಂಡು ಅಚ್ಚುಕಟ್ಟಾಗಿರ್ತೀನಿ ಅಂತ ನಿನ್ನ ಬಾಯಲ್ಲಿ ಬತ್ತಿಲ್ಲ ನೋಡಿ ಹಂಗೆ ಮಾತಾಡ್ತಾ ಇದ್ದೀನಿ ನೀನು. ಹಿಂಗೆ ಬುದ್ಧಿ ಕಲಿಯೋದು ನೀನು. ಜೀವನ ಹಾಳು ಮಾಡ್ಕೊಳ್ಳೋದು ಏನು ದೊಡ್ಡ ವಿಷಯ ಇಲ್ಲ ಕಣವ. ಹೆಂಗೋ ದೇವರು ಎರಡನೇದು ಅವಕಾಶ ಕೊಟ್ಟಾನೆ, ಎರಡನೇ ಅವಕಾಶವ ನೀನು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಚೆನ್ನಾಗಿರೋದು ಕಲಿ ನೀನು. ನಾನೇನೋ ಅವ್ರಿಗೇನೋ ಅಚ್ಚುಕಟ್ಟಾಗಿರೋತಕ್ಕೆ ಮಾಡಬೇಕು ಅಂದ್ಬಿಟ್ಟು ಅವ್ನು ಕೂಟಿದ್ದು ಮಾಡ್ತೀನಿ ಅಂದರೆ ನೀನು ಸಂಸಾರ ಹಾಳು ಮಾಡ್ಕೊಂತ ಹೇಳ್ಕೊಟ್ಟ ನಿಮಗೆ. ಹಂಗೆ ಹೇಳ್ಕೊಟ್ಟು ನಾನು ನಿನ್ನ ನಿಮ್ಮ ಅವ್ವ ಅದನ ಹೇಳ್ತೀನಿ ಕೇಳು. ಪಾಲಿಗೆ ಬಂದಿದ್ದು ಪಂಚಾಮೃತ ತಲೆಗೆ ಯಾವ ತಲೆಗತ್ತದೋ ಅಷ್ಟೇ ಆಗೋದು, ಹಣೆಯಲ್ಲಿ ಯಾವ್ದು ಬರ್ತಿರ್ತದೋ ಯಾವುದೇ ಆಗೋದು. ಏನೇ ಅದ್ರಲ್ಲಿ ಮೇಲೆ ಬ ಬ್ರಹ್ಮ ಬರ್ದು ಕಳ್ಸಿರ್ತಾನೆ ಸರಿಯಾ? ನೀನು ತಲೆಗೆ ಎಸ್ಕೊಬೇಡ ನೀನು. ಈಗ ಮಾಡೋದಂತೆ ಆಗ್ಬಿಟ್ಟು ಲಕ್ಷಣವಾಗಿ ಬಾಟ ಮಾಡ್ಕೊಂಡು ನಾಲ್ಕಂತೆ ಬದುಕೋದು ಕಲಿ. ಅದು ಬಿಟ್ಬಿಟ್ಟು ಹಂಗೆ ಹಿಂಗೆ ನಾನು ಇರೋದೇ ಹಿಂಗೆ, ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅನ್ಕೊಂಡು ನಿನ್ನ ಜೀವನವ ಯಾಕೆ ಕೊಡ್ಸ್ಕೊಬೇಡ. ಈಗ ಯಾಕೆ ಕೊಟ್ಟೋಗಿರೋ ಸಾಕು, ಸುಮ್ಮನೆ ಇರೋದು ಕಲಿ ನೀನು. ನಮ್ಮ ಅವ್ವ ಯಾಕಪ್ಪ ಹಿಂಗೆ ಅಂದಳು ಅಂದ್ರೆ ಸಿಕ್ಕಲ್ಲ ನೀನು. ಯಾರಂದ್ರು ಅಷ್ಟೇ, ಯಾರು ಬಿಟ್ರು ಅಷ್ಟೇ ಕಣವ. ನಾನಂತೂ ಹೇಳ್ತೇನೆ ಕೇಳ್ಕೊಬಿಡು, ನನಗಂತೂ ಇಷ್ಟ ಇಲ್ಲ ನನಗೆ ಸರಿಯಾ? ಅವನು ಮಾಡೋ ನಂಗೆ ಗೊತ್ತು ಕಣವ. ಆ ಬಾಮ ಇದೆ ನೋಡಿರೋ ಇನ್ಯಾದ ನೋಡೋನು, ಅವು ಕಾಟಿ ಪುಟಿ ಮುಂಡೆವನೇ ನೋಡೋದು, ಅವು ತಿರ್ಕೆ ಮುಂಡೆರಂಗವೆ ಅವು ಇನ್ನೆಂತ ನೋಡೋದು, ಅವ್ರು ಅವ್ರಿಗಿಂತ ಕಮ್ಮಿ ಆಗಿರೋದೇ ನೋಡೋದಕ್ಕಂತ ಕೂತ್ಕೊಂಡು ನೀನು. ಅವ್ರದ್ದೇನು ಉದ್ದೇಶ ಗೊತ್ತಾ? ಕಮ್ಮಿ ಅಲ್ಲಿ ಅಂದ್ಬಿಟ್ಟು ಕಮ್ಮಿ ಅಲ್ಲಿ ಖರ್ಚು ಗಿರ್ಚು ಕಮ್ಮಿ ಅಲ್ಲಿ ಜೋರಾಗಿರತ್ತಾವ ಮಾಡಿದ್ರೆ ಖರ್ಚು ಮಾಡ್ಬೇಕಾಯ್ತದೆ. ಹಿಂಗೆ ಕಾಟಿ ಪೋಟಿ ಕಟ್ ಮುಂದೆ ಕಳ್ಸಿದ್ರೆ ದುಡ್ಡು ಖರ್ಚು ಮಾಡೋದು ತಪ್ಪಾಯ್ತದೆ ಅಂದ್ಬಿಟ್ಟು ನಿನ್ನ ಮಗ ಮಾಡ್ತಾರೋ ಪ್ಲ್ಯಾನ್ಗಳು ಅವ್ರ ಜೊತೆ ಸೇರ್ಕೊಂಡು ಹೇಳ್ಕೊಟ್ಟಿದ್ದಾನೆ ನಾನು. ಎರ್ತಿ ಮುಂಡೆ ಹೇಳ್ಕೊಟ್ಟವಳೆ, ಎರ್ತಿ ಅವಳ ಸಾಮಾನು ಇದ್ದವಳೆ ನನ್ನ ಆದ್ದಿ ಮದುವೆ ಆಯ್ತಾಳೆ ಅಂದ್ಬಿಟ್ಟೇನು ನಿನ್ನ ಸೊಸೆ ಓಡಾಡ್ಕೊಂಡು ಮಾಡೋದ್ಲ ಇಲ್ಲಿ ಓಡಾಡ್ಕೊಂಡು ಮಾಡಿದ್ಲವ ನಿನ್ನ ಸೊಸೆ ಮಾಡಿದ್ರೆ ಇರ್ಲ ಹಾಕ್ನೆ ಅವ್ರಿಗೂ ಇರ್ತದೆ ಮುಂದದೆ ಮುಸ್ವೆ ಕಣ್ವೆ ಮಗ. ನಾನು ಹೇಳ್ತೀನಿ ಕೇಳು, ಇವನು ನೀನು ಈಗ ಒಪ್ಕೊಂಡು ಇಲ್ಲಿಗಾರ ನಿನ್ನ ಮದುವೆ ಆದರೆ ಸರಿ, ಇಲ್ವಾ ಅವನು ಮದುವೆನೇ ಮಾಡೋಕ್ಕಿಲ್ಲ ಕಣೆ. ಈಗ ಬಸ್ರಿ ಅಂದ ತಕ್ಷಣ ಅವ್ನು ವಾತಾವರಣ ನೋಡು, ಎಲ್ಲಿಗೆ ಹೋದ್ರು ಯಾತಕ್ಕೆ ಹೋದ್ರುವೆ ವೈದ್ಯ ತಕ ಹೋಯ್ತೀನಿ ತಕ ಬರ್ತೀನಿ ಕಣವ ಅನ್ಕೊಂಡು ಹೇಳ್ಕೊಂಡು ಕೇಳ್ಕೊಂಡು ಮಾತಾಡ್ಕೊಂಡು ಹೋಯ್ತಿದ್ದವನು ಈಗ ಯಾವ ನಾಯಿ ಅಂತಿಲ್ಲ. ನಿಮ್ಮ ಅಪ್ಪನ ಎಷ್ಟು ಕಟ್ಬಿಟ್ಟು ಎದುರುಗಡೆ ನಿಂತ್ಕೊಂಡು ಹೋದ್ರುವೆ ಯಾಕೆ ನಮ್ಮ ಅವ್ನು ಬರ್ತಿ ಬಿಡ್ದಿ ಅಂತ ಒಂದು ಮಾತು ಕೇಳಿ ಅವನು ಸರಿಯಾ? ಅಂಥದ್ರಲ್ಲಿ ಅವನು ನಿನ್ನ ಮಗ ಈಗ ಹುಟ್ಟಿದ್ರೆ ನಿನ್ನ ಮದುವೆನೂ ಮಾಡೋಕ್ಕಿಲ್ಲ, ಮುಂಜಾನೆ ಮಾಡೋಕ್ಕಿಲ್ಲ, ಸಹಾಯ ಗಂಟ್ಲು ಹಂಗೆ ಇರ್ಬೇಕಾಯ್ತದೆ ತಿಳ್ಕೊಬಿಡು. ಸುಮ್ಮನೆ ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟು ಹೆಂಗೆ ಬಾಟ ಮಾಡ್ಕೊಂಡು ಹೋಗ್ಬೇಕು, ಬಾಟ ಮಾಡ್ಕೊಂಡು ಹೋಗು. ಸುಮ್ಮನೆ ನೀನು ಅದು ಇದು ಅನ್ಬೇಡ. ಯಾರು ಹೇಳಿದ್ರು ಅಷ್ಟೇ, ನಿಮ್ಮ ಸತ್ತಾಗಿರೋ ನಿಮ್ಮ ಅವ್ವ ಅಪ್ಪ ಇದು ಬಂದು ಹೇಳಿದ್ರು ಅಷ್ಟೇ ಅವ ಸರಿಯಾ? ನಾನು ಮದುವೆ ಆಯ್ತೀನಿ, ನನ್ನ ಇಷ್ಟು ನನಗೆ ಇಷ್ಟು ಬೇಡವಾಗ್ಬಿಟ್ಟು ನಿನ್ನ ನಿನ್ನ ಮಗ ಎತ್ತಿದ್ದ ಕಾಟಿ ಪುಟಿ ಕಟ್ಟಿದ್ರೆ ನಾನು ಅವ್ನು ಕೂಡ ಸಂಸಾರ ಮಾಡಕ್ಕಿಲ್ಲ ಕಣವ. ನೋಡ್ಕವ ಹೆಂಗೆ ಬುದ್ಧಿ ಕಲಿಸ್ತೀನಿ ಅಂತ ನೋಡ್ಕೊ. ಅಂತೆಂತ ಕಾಟಿ ಪುಟಿ ನನ್ನ ಮಕ್ಳಿಗೆ ಮದುವೆ ಆಗ್ಬಿಟ್ಟು ನಾನು ಅವ್ನು ಸಂಸಾರ ಮಾಡ್ಕೊಂಡು ಗಂಡನ ಗಂಡ ಅಂತ ಒಪ್ಕೊಂಡು ಇರೋಕ್ಕೆ ನನಗೆ ನಾನೇ ಬರ್ ಬಂದಿಲ್ಲ. ನಾನು ತೋರಿಸ್ತೀನಿ ನಾನು ಏನು ಅಂತ ಗೊತ್ತಾಗ್ತದೆ. ಆ ನನ್ನ ಮಗನ ನರ್ಕ ತೋರಿಸ್ತೀನಿ ನೋಡ್ಕೊ. ಒಳ್ಳೆ ಸರಿ ಆಯ್ತು ಕಣ್ಬಿಡತ್ತಾಗೆ. ಇದೇನು ಮಗ ಹಿಂಗೆ ಮಾತಾಡಿಯ ನೀನು? ಎಲ್ಲಾರು ಒಳ್ಳೆದಾಗ ಹೋಯ್ತೀನಿ ಒಳ್ಳೆದಾಗ ಇದು ಮಾಡ್ತೀನಿ ಅಂದಾನೆ ಬಿಟ್ಟು ಹಿಂಗೆ ಮಾತಾಡ್ತೀಯಲ್ಲ ನೀನು. ಚಂದ್ವಾ ಏನು ಚಂದ ಚಂದ್ವಯ್ಯ, ನಾನು ಹಿಂಗೆ ಮಾಡೋದು ನಿನ್ನ ಮಗ ನಿನ್ನ ಮಗ ಅವ್ನು ಮಾಡೋ ಸರಿಯಾ? ಅದು ಹೆಂಗೆ ಅವ್ನು ಬಾಮಜ ಮಾತು ಕಟ್ಕೊಂಡು ಮಾಡ್ತಾಯಿದ್ದ ನಾನು? ಹಾಂ, ಅವ್ರು ತಿರ್ಕೆ ಮುಡಿಯೋ ತೋರಾಕಿದ್ದವ, ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ಇವನು ನಮ್ಮನ್ನ ಅವ್ರ ಲೆವೆಲ್ಗೆ ಮಾಡ್ತಾನೆ, ನನಗೆ ಗೊತ್ತು ಇವ್ನು ಬುದ್ಧಿ ಅಲ್ಲವ ಸರಿಯಾ? ಅವನು ಹಾಗೆಲ್ಲವ ಅವ್ರ ಮನೆಗೆ ಹೋಗಿ ಒಂದು ಲೋಟ ನೀರು ಕುಡಿಯೋಕ್ಕೂ ಬೇಜಾರು ಮಾಡ್ತಿದ್ದ? ಹಾಂ, ಈಗ ಹೋಗಿ ಮೂರು ಮೂರು ದಿವಸ ತಳಿಕತ್ತಾನೆ ಅಂದ್ರೆ ಅಲ್ಲೇ ಲೆಕ್ಕ ಹಾಕು ಎಷ್ಟ್ರ ಮಟ್ಟಿಗೆ ಅವರು ತಲೆ ಕೆಡ್ಸಿದಾರು ಇವನ್ನ ಅಂತ. ಹಾಗೆಲ್ಲವ ಹಂಗೆ ಬಿಡಕ್ಕೆ ಹಂಗೆ ಮಾಡ್ತಿದ್ರು ಹಿಂಗೆ ಮಾಡ್ತಾರೆ, ಅವ್ರ ಮನೆ ಕ್ಲೀನಾಗಿ ಮಾಡೋಕ್ಕಿಲ್ಲ ಹಂಗೆ ಹಿಂಗೆ ಅಂತ ಅಂತಿದ್ದಿಲ್ವೇನು ಅಂತಿದ್ದಿಲ್ವವ? ಈಗ ಹೆಂಗೆ ಹೋದ್ ಮೂರು ಮೂರು ದಿವಸ ಉಳ್ಕೊಂಡನು ಹಂಗೆ ಇವನು ಅವ್ರ ಲೆವೆಲ್ಗೆ ಹೋಯ್ತಾವನೆ, ನಮ್ಮ ಲೆವೆಲ್ ಏನು ಅಂತ ಮರ್ತ್ಬಿಟ್ಟವನೆ ಅಲ್ವಾ? ತೋರಿಸ್ತೀನಿ ಇರು, ನನಗೂ ಕೇಳಿಸ್ತು ಅವ್ರು ಮಾತಾಡ್ತಿದ್ದು ಮಾತ್ಕೊಳ್ಳಲ್ಲವ. ಇದ್ರೆ ಇರಿ, ಇಲ್ದರೆ ಮನೆ ಬಿಟ್ಟು ಹೋಗಿ ಅಂತಂದ ಅಲ್ವಾ? ಅಪ್ಪನೋಗಂತೂ ತಾನೇ ಅನ್ಲಿ ಸುಮ್ಕಿರು. ಅವನಂದಿಲ್ಲ ಕಣೆ, ನಿಮ್ಮ ಅಪ್ಪಂಗಂದಿದ್ದಕ್ಕ ಸುಮ್ಕಿರು. ಅವನಂಗಂದಿಲ್ಲ ನಿಮ್ಮ ಅಪ್ಪ ನಮ್ಮ ಮಾತು ಕೇಳ್ಕೊಂಡು ನಾವು ಹೇಳುತ್ತವ ನಾವು ತೋರುತ್ತವ ಆಗ್ಲಿಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ಲಿ ಅಂತ ಅಂದಿದ್ದು ನಿಮ್ಮ ಅಪ್ಪ. ಅವನಲ್ಲಕ ಸುಮ್ಕಿರು. ಓಹೋ, ಅವ್ರ ಬುದ್ಧಿಗಳೇ ನಂಗೇನು ಗೊತ್ತಿಲ್ಲ ಅನ್ಕೋಬೇಡ ಸುಮ್ಕಿರವ, ಎಲ್ಲ ಚೆನ್ನಾಗಿ ಗೊತ್ತು ಕಣ. ನೋಡ್ತಾ ಇರು ನೋಡ್ತಾ ಇರು, ಕಲಿಸ್ತೀನಿ ಹಂಗೆ ಕಲಿಸ್ತೀನಿ ಅಂತ. ಮದುವೆ ಆಯ್ಕಿಲ್ಲ ಅನ್ನಕ್ಕಿಲ್ಲ ಆಯ್ತೀನಿ, ಆಮೇಲೆ ತೋರಿಸ್ತೀನಿ ನೋಡ್ಕೊ ನಿನ್ನ ಮಗನಿಗೂ ನಿನ್ನ ಗಂಡನಿಗೂ. ನೇ ಮಗ ಮಗ, ಅಯ್ಯೋ ಹಾಳ್ಗರಿ ಮುಂಡೆ ಮಗಳೇ, ಇದೇಕೋ ಹಿಂಗಂದಳು? ಎಲ್ಲರೂ ಮದುವೆಯಾಗ ಅಚ್ಚುಕಟ್ಟಾಗಿ ಬಾಳ್ತೀನಿ ಬದುಕ್ತೀನಿ ಅಂದಾನೆ ಬಿಟ್ಟು ಆ, ಹಿಂಗೆ ಹಿಂಗಂತ ಕೂತಾಳಲ್ಲ. ಆ, ನಿಮ್ಮ ಅಪ್ಪನ ಕಿವಿಗೂ ನಿಮ್ಮ ಅಣ್ಣನ ಕಿವಿಗೂ ಬಿದ್ದರೆ ಬಿಟ್ಟಾರ್ಲ ಬಿಟ್ಟಾರ್ಲ ನಿನ್ನ ಕತ್ತರ್ಸಾಕ್ಬಿಡ್ತಾರೆ. ಈಗ ಹತ್ತಿರ ಕೋಪಕ್ಕೆ ಸುಮ್ಮ ಬಿಟ್ಟಿರೋದು ಹೆಚ್ಚು. ಈಗ ಆಟ ಕುಂತಿದ್ದೀಯಲ್ಲ ಸೊಬ ಬೌಲಿ ಬೈಲಿ ಅವ ಗಣ್ಣೋರ ಬರೀ ಕೇಳ ಕೇಳಿ ನಿನ್ನ ಗಂಡಂಗೂ ನಿನ್ನ ಮಗನಿಗೂ ಮದುವೆ ಆಯ್ಕಿಲ್ಲ ಅಂತೆಲ್ಲ ಕತೆ ಆಯ್ತೀನಿ ಅಂತಾನೆ ಅಂತಿರೋದು. ನೀನು ಸರಿ ಕಂದ್ ಬಾಯ್ಲಿ ಬಾಣೈಲಿ ಬೈಲಿ ಬರಕಿಲ್ಲ ಬರಕಿಲ್ಲ ನನ್ನ ಕತೆ ಬಿಡು, ಬರಕಿಲ್ಲ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.